ಇದ್ದವ್ರ ಹತ್ರ ಮಾತಾಡೋಣ, ಮತ್ತೆ ಅವ್ರ ಹತ್ರ ಬಂದಿದ್ದೀನಿ. ಈಗ ನೀವು ಬಿಟ್ಟಿರ್ತಕ್ಕಂಥ ಒಂದು ಪೋಸ್ಟರ್ ಆಗಿರ್ಬೋದು, ಒಂದು ನಿಮ್ಮ ಬರ್ಡೇ ಗ್ಲಿಮ್ಸ್ ಆಗಿರ್ಬೋದು, ಈಗ ಈ ಹಾಡಾಗಿರ್ಬೋದು, ಪ್ರತಿಯೊಂದು ಕಂಟೆಂಟು ಜನ ಇಷ್ಟಪಡ್ತಾ ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಜನಗಳಿಗೆ ಏನು ಹೇಳ್ತೀರಾ?
ಅದು ಈಗ ಫಸ್ಟ್ ಅದು ಕ್ರೆಡಿಟ್ ನಿಮಗೇನೆ ಹೋಗಬೇಕು. To be very frankly speaking, poster ಬಂದಾಗ ಸ್ವಲ್ಪ ನೆಗೆಟಿವ್ ಆಗೋಯಿತು. ಆಮೇಲೆ ನಾವು ಮುಂಚೆ ಪ್ರಿಪೇರ್ ಆಗಿದ್ವಿ, ಸ್ವಲ್ಪ ನೆಗೆಟಿವ್ ಆಗುತ್ತೆ ಅಂತ ಹೇಳಿ. ಕೊಡಿ, ನಾನು ಇಟ್ಕೊಳ್ತೀನಿ, ನೆಗೆಟಿವ್ ಆಗುತ್ತೆ ಅಂತ ಹೇಳಿ. ಸರಿ, ಓಕೆ, ನೋಡೋಣ, ಮುಂದೆ ಕಂಟೆಂಟ್ ಬಿಟ್ಟ ಮೇಲೆ ನೋಡೋಣ ಅಂತ ಹೇಳಿ ನಾವು ಬರ್ಡೇ ಗ್ಲಿಮ್ಸ್ ಬಿಟ್ವಿ. ಆ ಬರ್ಡೇ ಗ್ಲಿಮ್ಸ್ ಬಿಟ್ಟಿದ ತಕ್ಷಣವೇ ಅಭಿಪ್ರಾಯ, ನನ್ನ ನೋಡೋ ರೀತಿ ಎಲ್ಲ ಚೇಂಜ್ ಆಗೋಯಿತು. ಅಯ್ಯ ಪರವಾಗಿಲ್ಲಪ್ಪ, ಇಲ್ಲಿ ಮುದ್ದು ಮುದ್ದಾಗಿ ಹೀರೋ ಕಾಣಿಸ್ಕೊಳೋನು, ಈಗ ಈ ಥರ ಪಾತ್ರಗಳನ್ನು ಮಾಡ್ತಾನಲ್ಲ ಅಂತ ಹೇಳಿ. ಸೊ ಈಗ ಅಯ್ಯೋ ಶಿವನೇ ಹಾಡು ಬಿಟ್ಮೇಲೆ ಅಂತೂ ಆ ನೆಗೆಟಿವಿಟಿ ಥಾಟೇ ಈಗ ಮಲ್ಕೊಂಡ್ಬಿಟ್ಟಿದೆ. ಈಗೆಲ್ಲ ಪಾಸಿಟಿವಿಟಿ ಆಗ್ಬಿಟ್ಟಿದೆ. ಎಲ್ಲಿ ಹೋದರೂ ನನಗೆ ಫಸ್ಟ್ ನೋಡಿದ ತಕ್ಷಣ ಅಯ್ಯೋ ಶಿವನೇ ಅಯ್ಯೋ ಶಿವನೇ ಅಂತ ಜನ ಕೂಗ್ತಿದ್ದಾರೆ. ನಾನು ಯುವ ಸಂಭ್ರಮಗೆ ಇವೆಂಟ್ಗೆ ಹೋದಾಗಲೂ ಕೂಡ ಅಲ್ಲೂ ಜನ ಜೋರು ಜೋರಾಗಿ ಕಿರ್ಚಾಡ್ತಾ ಇದ್ರು, ಅಯ್ಯೋ ಶಿವನೇ ಅಯ್ಯೋ ಶಿವನೇ ಅಂತೇಳಿ. ಸೊ ತುಂಬ ಖುಷಿ ಆಗುತ್ತೆ ಸರ್. ಏನಕ್ಕೆ ನಾವು ಹಗಲು ರಾತ್ರಿ ಕಷ್ಟಪಡೋದು ಇದು ಒಂದು ಅಪ್ರಿಷಿಯೇಟ್ಗೋಸ್ಕರ ಒಂದು ಹುಮ್ಮಸ್ಸು ಸಿಗುತ್ತೆ ನಮಗೆ ಆ್ಯಸ್ ಅನ್ ಆರ್ಟಿಸ್ಟು, ಇನ್ನು ಈ ಥರ ಒಳ್ಳೆ ಒಳ್ಳೆ ಕಂಟೆಂಟ್ಗಳು ಕೊಡಬೇಕು ಅಂತೇಳಿ. So happy.
ಹಾಗೆ ಇನ್ನೊಂದು ನಿಮಗೆ ಇಮಿಡಿಯೇಟ್ ನಿಮಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಈಗ ಕಮೆಂಟ್ಸ್ ನೋಡ್ತಾ ಇದ್ದೀನಿ, ಅಯ್ಯೋ ಶಿವನೇ ಸಾಂಗ್ ಬಂದಾಗಿಂದ ನಿಮ್ಮಿಬ್ಬರು ಜೋಡಿ ಬಗ್ಗೆ ತುಂಬ ಹೊಗಳ್ತಾ ಇದ್ದಾರೆ ಎಲ್ಲರೂ. ಸೊ ನಿಮ್ಮಿಬ್ಬರು ಕೆಮಿಸ್ಟ್ರಿ ಯಾವ ರೀತಿ ಇತ್ತು ನೀವಿಬ್ಬರು ಆ್ಯಕ್ಟ್ ಮಾಡ್ಬೇಕಾರೆ? ಯಾಕಂದ್ರೆ ಅವರು ಸೀನಿಯರ್ ಆ್ಯಕ್ಟ್ರೆಸ್ಸು. ಹಾಂ, ನಿಮಗೆ ಹೇಗಿತ್ತು ಅವ್ರ ಜೊತೆ ಆ್ಯಕ್ಟ್ ಮಾಡ್ಬೇಕಾರೆ?
ಕಷ್ಟ ಅಂತ ನನಗೆ ಯಾವತ್ತೂ ಆಗಿಲ್ಲ. ಸ್ಟಾರ್ಟಿಂಗ್ ಒಂದು 2 ಡೇಸ್ ಕಷ್ಟ ಆಗಿರಬೇಕೇನೋ ಬೇರೆ ಬೇರೆ ಸೀನ್ಸ್ ಮಾಡಿದಾಗ. ಆದರೆ ಈ ಸಾಂಗ್ ಮಾಡಿದಾಗ ನನಗೂ ಅವಳಿಗೆ ಒಂದು ಬಾಂಧವ್ಯ, ಒಂದು ಫ್ರೆಂಡ್ಶಿಪ್ ಆಗೋಯಿತು. So she was also very comfortable with me, I was also very comfortable with her. So ಎಲ್ಲೂ ಕಷ್ಟ ಅಂತ ಅನಿಸಿಲ್ಲ. ಬಟ್ ಮಳೆಯಲ್ಲಿ ಸ್ವಲ್ಪ ನೀವು ಕಷ್ಟ ನಮ್ಗೆ ಕೊಟ್ಬಿಟ್ರಿ, ಆದರೂ ಹೆಂಗೋ ಒಂದು ಮ್ಯಾನೇಜ್ ಮಾಡಿಬಿಟ್ಟು ಮಾಡಿದ್ವಿ.